ನಾನು ಜಿಲ್ಲಾಧಿಕಾರಿಗಳ ಚರ್ಚೆ ಮಾಡಿ ಅರ್ಧ ಗಂಟೆ ಕಾಲ ಒಂದು ಪಟಾಕಿ ಅವಕಾಶ ಮಾಡಿಕೊಡಿ ಅಂತ ಹೇಳೋದಕ್ಕೆ ಹಸಿರು ಪಟಾಕಿ ಮಾತ್ರ ಮತ್ತು ಬಸ್ ಪರಿಸರ ಇಲಾಖೆಯಿಂದ ಏನು ಸುಪ್ರೀಂ ಕೋರ್ಟ್ ಡೈರೆಕ್ಷನ್ಸ್ ಇದೆ, ಆ ಕಂಡೀಷನ್ಸ್, ಎಲ್ಲ ಕಂಡೀಷನ್ಸ್ ನಿಮಗೆ ಗೊತ್ತಿರ್ತಲ್ಲ, ಅದೇ ಕಂಡೀಷನ್ಸು ಫ್ಲೇಮೇಬಲ್ ಇರಬೇಕು, ಗ್ರೀನ್ ಪಟಾಕಿ ಮಾಡಬೇಕು. ಮತ್ತು ನೀವು ಏನು ದಹನ ಮಾಡ್ತೀರಿ, ರಾವಣ ಇಲ್ಲ ಮತ್ತೆ ದಹನ ಮಾಡ್ತೀರಿ ಮೂರು ಮೂರ್ತಿಗಳನ್ನು, ಅದರಲ್ಲಿ ಪಟಾಕಿ ಹಾಕಿದ್ರು ಸಹಿತ ಹಸಿರು ಪಟಾಕಿನೇ ಇರಬೇಕು. ಅದನ್ನ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್
ಅದ್ರಾಗ ಸರ್, ಅದ್ರಾಗ ನಾವು ಒಂದು ಸಿಂಪಲ್ ಹೇಳಿ, ಅದು ಇದ್ರಾಗ ಹಸಿರು ಪಟಾಕಿ ಅಂದ್ರೆ ಇದು ಹಾಕ್ಲಿಕ್ಕೆ ಬರೋದಿಲ್ಲ ಸರ್. ಇದು ರಾಕೆಟ್ ಗಿಕೆಟ್ಸ್ ಇವಾಗ sir, ಅದ್ರಾಗ ಸ್ವಲ್ಪ ಬಾಂಬ್ಸ್ ಇರ್ತಾವೆ ಸರ್, ಡಾಂಬ ಡೂಮ್ ಸ್ವಲ್ಪ ಹಾಕ್ತಾರೆ.
sky shots sky shots ಅಲ್ಲ, ಡಾಂಬು ಮಿತ್ರ ಸಹಿತ ಗ್ರೀನ್ ಗ್ರೀನ್ ಪಟಾಕಿನೇ ಇರಬೇಕು.
ಅಂದ್ರೆ ಗ್ರೀನ್ ಸುತ್ತಲಿದಾಗ ಕಟ್ಟಿದ್ರೆ
ಗ್ರೀನ್ ಸುತ್ತಲಿದಾಗಲ್ರಿ, ಅದು ಗ್ರೀನ್ ಅಂತ ಒಂದು ಸಿಂಬಲ್ ಇರ್ತೈತೆ, ಅನಿಮಲ್ ಸೀನ್ ಇರ್ತೈತೆ.
ಇಲ್ಲ ಇಲ್ಲ ಕರೆಕ್ಟ್ ಸರ್, ಬಟ್ ನನಗೆ I I don't know ಅದು ಅದು ಗ್ರೀನ್ ಇದ್ರಾಗ ಬರ್ತದೆ.
ಅಲ್ಲ, ಈಗ ನಿಮ್ದದು ಅದ್ರ ಬಗ್ಗೆ ಪ್ರಮಾಣೀಕರಣ ಯಾರು ಮಾಡ್ಬೇಕಂದ್ರೆ ಅಗ್ನಿಶಾಮಕ, ಎಸ್ಕಾಮ್ ಪ್ಲಸ್ ಪೊಲೀಸ್ ಇಲಾಖೆ.
ಪೊಲೀಸ್ ಇಲಾಖೆ. ಈಗ ಅಗ್ನಿಶಾಮಕದ ಬಗ್ಗೆ ಏನಿದೆ ಸರ್, ಅದು ಏನಂದ್ರೆ ಅಗ್ನಿಶಾಮಕ ನಮ್ದು ಸ್ವಂತ ಇರೋಕೆ ಇದರಿಂದ ಅವರು ಅಲ್ಲಿಂದ ಅಲ್ಲಿಂದ ಏನು ಬರೋದಿಲ್ಲ ಸರ್. ನಮ್ದು ಅವ್ರಿಗೆ ನಾವು ಇದು ಗೊತ್ತಿದೆ ಅವ್ರಿಗೆ, ನಮ್ದು ಅಗ್ನಿಶಾಮಕ ಇದೆ ಇದೆ ಅಂತೇಳಿ ಸೇಫ್ಟಿ ಮೆಜರ್ಸ್ ಎಲ್ಲ ತೊಗೊಳ್ತೇವೆ ಸರ್. ಅದ್ರಾಗ ಏನೂ ಕೊರತೆಯನ್ನು ಮಾಡೋದಿಲ್ಲ. ನಮ್ದು ಅಗ್ನಿಶಾಮಕ ವೆಹಿಕಲ್ ಅಲ್ಲೇ ನಿಂತಿರುತ್ತೆ ಸರ್, ನಾಲ್ಕು ಗಂಟೆಯಿಂದ ಒಂಬತ್ತು ಗಂಟೆ ಮಟ್ಟ. ಅಂದರೆ ಮುಗ್ದಿದ ಮೇಲೇನೂ ಅವರು ಅಲ್ಲೇ ನಿಂತಿರ್ತಾರೆ ಸರ್. ಅದನ್ನು ಎಲ್ಲ ನೀರು ಗೀರು ಹಾಕ್ಕೊಂಡು ಅಲ್ಲಿಂದ ಬಿಡ್ತಾರೆ ಸರ್, ಇದು ಎಲ್ಲ ಮುಗ್ದಿದ ಮೇಲೆ. ಸೊ ಸೇಫ್ಟಿ ಮೆಜರ್ಸ್ ಬಗ್ಗೆ ನಮ್ಗೆ ನಾವು ನಿಮ್ಗೆ ಆಶ್ವಾಸನೆ ಕೊಡ್ತೀವಿ. ಸೇಫ್ಟಿ ಮೆಜರ್ಸ್ ಅಲ್ಲಿ ನಾವು ಒಂದು ಕೊರತೆ ಮಾಡೋದಿಲ್ಲ, ಅದನ್ನು ಎಲ್ಲ ಮಾಡ್ಕೊಂಡೇ ಮಾಡ್ತೀವಿ ಅಂತ ಹೇಳಿ ಬಯಸ್ತೀವಿ ಸರ್.
ಅದೇ ಸುರಕ್ಷತಾ ಕ್ರಮ ತಗೊಳ್ಬೇಕು, ಮುಂಜಾಗ್ರತಾ ಕ್ರಮ ತಗೊಳ್ಬೇಕು, ಮತ್ತೆ ಅಹಿತಕರ ಘಟನೆಗೆ ಆಸ್ಪದ ಕೊಡಬಾರ್ದು.
ಎಸ್ ಸರ್. ಇಲ್ಲ ಸರ್. ಈಗ ನಮಸ್ಕಾರ. ಸರ್ಕಾರದ ಆದೇಶ ಪ್ರಕಾರ ಸಿಡಿಮುದ್ದಿ ರದ್ದು ಮಾಡಲಾಗಿತ್ತು. ಅದರ ಪ್ರಕಾರ ನಾವು ಅದರ ಪ್ರಕಾರ ನಾವು ಆ ಪ್ರೋಗ್ರಾಮನ್ನು ರದ್ದು ಮಾಡಿದ್ದೇವೆ. ಸನ್ಮಾನ್ಯ ಶ್ರೀ ಆರ್ ವಿ ದೇಶಪಾಂಡೆ ನಮ್ಮದು ಎಮ್ ಎಲ್ ಎ ಅವರ ಪ್ರಯತ್ನದಿಂದ ಹಾಗೂ ನಮ್ಮದು ಜಿಲ್ಲಾಧಿಕಾರಿ ಅದರ ಅವರ ಇದರಿಂದ ಆದೇಶದಿಂದ ನಮ್ಗೆ ಇವತ್ತು ಅದನ್ನು ಇವರು ಪರವಾನಗಿಯನ್ನು ನೀಡಿದ್ದಾರೆ. ನಾವು ಈ ವರ್ಷವೂ ಸಿಡಿಮುದ್ದು ಕಾರ್ಯಕ್ರಮವನ್ನು ಮಾಡ್ತೇವಂತ ಈ ಸಮಯದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಆಮೇಲೆ ಜಿಲ್ಲಾಧಿಕಾರಿ ಅವರು ಹೇಳಿದ ಪ್ರಕಾರ ಎಲ್ಲ ಕಾನೂನು ಚೌಕಟ್ಟು ಒಳಗೆ ಏನೇನು ಮಾಡಬೇಕು ಅಂತ ಅದು ಎಲ್ಲ ಮಾಡಿ ನಾವು ಸುರಕ್ಷಿತ ದೃಷ್ಟಿಯಿಂದ ಏನು ಮಾಡಬೇಕು ಹಾಗೆ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಂಡು ನಾವು ಈ ಸಿಡಿಮುದ್ದಿ ಕಾರ್ಯಕ್ರಮ ಮಾಡ್ತೇವೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ನಾನು ಈ ಸಂದರ್ಭದಲ್ಲಿ ಈ ಮಾಧ್ಯಮ ಮೂಲ ಮೂಲದಿಂದ ನಾನು ಸನ್ಮಾನ್ಯ ಶ್ರೀ ಆರ್ ವಿ ದೇಶಪಾಂಡೆ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ.